ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಅಪ್ಸಂದ್ರ. ಇವತ್ತು ಅಪರಾಧ ಜಗತ್ತು ಎಷ್ಟೇ ಮುಂದಕ್ಕೆ ಹೋಗ್ತಾ ಇದ್ರೂ ಸಹ ಪೊಲೀಸ್ ಇಲಾಖೆ ಆ ಅಪರಾಧ ಕೃತ್ಯಗಳನ್ನು ಭೇದಿಸುವಲ್ಲಿ ಅಷ್ಟೇ ನಾಜೂಕಾಗಿ ಮತ್ತು ಅಷ್ಟೇ ತೀವ್ರಗತಿಯ ತನಿಖೆಯನ್ನು ಕೈಗೊಳ್ಳೋದ್ರಲ್ಲಿ ನಿಸ್ಸೀಮರಾಗಿದ್ದಾರೆ. ಅದರಲ್ಲೂ ಫೊರೆನ್ಸಿಕ್ ಸೈನ್ಸ್ ತುಂಬ ಮುಂದುವರೆದಂತೆಲ್ಲ ಈ ಒಂದು ಅಪರಾಧ ಕೃತ್ಯಗಳು ಯಾವುದೇ ರೀತಿಯಲ್ಲಿ ಎಷ್ಟೇ ಜಾಣತನದಿಂದ ಅಪರಾಧಿಗಳು ಎಸಗಿದ್ರೂ ಸಹ ಇಂಥ ಕೃತ್ಯಗಳನ್ನು ಭೇದಿಸುವಲ್ಲಿ ಪೊಲೀಸ್ ಇಲಾಖೆ ಯಶಸ್ವಿ ಆಗ್ತಾ ಇದೆ. ಇತ್ತೀಚೆಗೆ ರಾಜಧಾನಿ ಬೆಂಗಳೂರಲ್ಲಿ ಏನು ಒಂದು ನಿರ್ಮಾಣ ಹಂತದ ಕಟ್ಟಡದಲ್ಲಿ ಪತ್ತೆಯಾಗಿದ್ದಂಥ ಅಸ್ಥಿಪಂಜರಕ್ಕೆ ಸಂಬಂಧಿಸಿದಂತೆ ಕೇವಲ ಹತ್ತು ದಿನದಲ್ಲಿ, ನಿಮಗೆ ನೆನಪಿರಲಿ, ಈ ಒಂದು ಅಸ್ಥಿಪಂಜರ ಸಿಕ್ಕಿದ್ದು ಸುಮಾರು ಎರಡು ಮೂರು ವರ್ಷಗಳಷ್ಟು ಹಳೆಯ ಅಸ್ಥಿಪಂಜರ. ಇದನ್ನ ಕೇವಲ ಹತ್ತು ದಿನದಲ್ಲಿ ರಾಜಧಾನಿ ಪೊಲೀಸರು ಭೇದಿಸಿದ್ದಾರೆ. ಈ ಒಂದು ರಾಜಧಾನಿ ಪೊಲೀಸರು ಕೇವಲ ಹತ್ತೇ ದಿನದಲ್ಲಿ ಈ ಕೇಸನ್ನ ಕ್ರ್ಯಾಕ್ ಮಾಡೋದಕ್ಕೆ ಅವ್ರಿಗೆ ಸಹಾಯ ಮಾಡಿದ್ದು ಆರ್ಟಿಫಿಷಿಯಲ್ ಆಗಿ ಬಳಸುವಂತ ಹಲ್ಲಿನ ಸೆಟ್, ಏನು ಅಸ್ಥಿಪಂಜರದಲ್ಲಿ ಪತ್ತೆಯಾಗುವಂತ ಹಲ್ಲಿನ ಸೆಟ್ ಇಡೀ ಪ್ರಕರಣವನ್ನ ಭೇದಿಸುವಲ್ಲಿ ನಗರ ಪೊಲೀಸರಿಗೆ ಸಹಕಾರಿಯಾಗಿರ್ತಕ್ಕಂಥದ್ದು. ಹಾಗಾದ್ರೆ ಸೇಮ್ ಮಲಯಾಳಂನ ಕೋಲ್ಡ್ ಕೇಸ್ ಸಿನಿಮಾ ರೀತಿಯಲ್ಲಿರ್ತಕ್ಕಂಥ ಈ ಪ್ರಕರಣ ನಡೆದಿದ್ದು ಹೇಗೆ ಮತ್ತು ಈ ಪ್ರಕರಣವನ್ನ ಹತ್ತು ದಿನಗಳ ಕಾಲಾವಧಿಯಲ್ಲಿ ರಾಜಧಾನಿಯ ಕೊತ್ತನೂರು ಪೊಲೀಸರು ಯಾವ ರೀತಿ ಭೇದಿಸಿದ್ರು, ಇದರ ಎಲ್ಲ ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ. ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಎಸ್, ಇವತ್ತು ಕ್ರೈಮ್ ಜಗತ್ತು ಸಾಕಷ್ಟು ಮುಂದುವರೆದಿದೆ. ಅಪರಾಧಿಗಳು ಸಾಕಷ್ಟು ಹೊಸ ಹೊಸ ರೀತಿಯನ್ನ ಬಳಸಿ ಕೃತ್ಯಗಳನ್ನು ಎಸಗ್ತಾರೆ. ಪೊಲೀಸ್ ಇಲಾಖೆ ಸಹ ಇವತ್ತು ಸಾಕಷ್ಟು ಮುಂದುವರೆದಿದೆ. ಇದರಲ್ಲಿ ಫೊರೆನ್ಸಿಕ್ ಸೈನ್ಸ್, ಸೋಕೋ ಟೀಮ್ ಈ ರೀತಿಯಾಗಿ ಸಾಕಷ್ಟು ತಂತ್ರಜ್ಞಾನವನ್ನು ಈ ಒಂದು ಅಪರಾಧ ತನಿಖೆ ಪ್ರಕರಣಗಳ ತನಿಖೆ ವೇಳೆಯಲ್ಲಿ ಬಳಸ್ಕೊಳ್ಳುವಂಥದ್ದು. ಎಷ್ಟೇ ದೊಡ್ಡ ಪ್ರಕರಣ ಇರಲಿ, ಎಷ್ಟೇ ಕ್ಲಿಷ್ಟಕರವಾದಂಥ ಪ್ರಕರಣ ಇರಲಿ, ಇದನ್ನು ಭೇದಿಸೋದಕ್ಕೆ ಈ ಒಂದು ಫೊರೆನ್ಸಿಕ್ ಸೈನ್ಸ್ ಇರ್ಬೋದು, ಮತ್ತು ಅಲ್ಲಿಗೆ ಒಂದು ಘಟನಾ ಕ್ರೈಮ್ ಏನು ನಡೆದಿರುತ್ತೆ ಆ ಸ್ಥಳಕ್ಕೆ ಹೋಗುವಂಥ ಸೋಕೋ ತಂಡಗಳಿರ್ಬೋದು, ಇವುಗಳ ಪ್ರಯತ್ನದಿಂದಾಗಿ ಎಷ್ಟೇ ಸೂಕ್ಷ್ಮ ಪ್ರಕರಣ ಮತ್ತು ಯಾವುದೇ ರೀತಿಯ ಸಾಕ್ಷಿಗಳಿಲ್ಲ ಅಂದರೂ ಸಹ ಈ ಒಂದು ಪ್ರಕರಣವನ್ನು ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಯಶಸ್ವಿ ಆಗ್ತಾ ಇದ್ದಾರೆ. ಅದೇ ರೀತಿ ಪ್ರಕರಣ ಇವತ್ತು ರಾಜಧಾನಿ ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥದ್ದು. ಇದನ್ನ ಬೆಂಗಳೂರು ಪೊಲೀಸರು ಹತ್ತೇ ದಿನದಲ್ಲಿ ಭೇದಿಸುವಲ್ಲಿ ಕೂಡ ಯಶಸ್ವಿ ಆಗಿರ್ತಕ್ಕಂಥದ್ದು. ಅಸಲಿಗೆ ಈ ಪ್ರಕರಣ ಶುರುವಾಗುವುದು ಅಕ್ಟೋಬರ್ ನಾಲ್ಕನೇ ತಾರೀಕು ಕೊತ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದು ನಿರ್ಮಾಣ ಹಂತದ ಕಟ್ಟಡದಲ್ಲಿ ಒಂದು ಅಸ್ಥಿ ಪಂಜರ ಇದೆ ಅಂತ ಹೇಳಿ ಯಾರೋ ಸಾರ್ವಜನಿಕರು ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ಪೊಲೀಸರು ಕೂಡಲೇ ಒಂದು ಸ್ಥಳಕ್ಕೆ ಹೋಗಿ ನೋಡ್ತಾರೆ. ಎಸ್, ಅಲ್ಲಿ ಅಸ್ಥಿ ಪಂಜರ ಇರುವಂಥದ್ದು ನಿಜ. ಇನ್ನು ಆ ಕಟ್ಟಡ ಏನು ಅಂತಂದ್ರೆ ಸುಮಾರು ಹತ್ತು ವರ್ಷಗಳ ಹಿಂದೆ ನಿರ್ಮಾಣ ಹಂತದಲ್ಲಿತ್ತು. ಈಗಲೂ ಸಹ ಯಾವುದೋ ಒಂದು ಕೋರ್ಟ್ ಕೇಸ್ನಿಂದಾಗಿ ಆ ನಿರ್ಮಾಣ ಹಂತದ ಕಟ್ಟಡ ಹಾಗೆ ಪಾಳು ಬಿದ್ದ ರೀತಿಯಲ್ಲಿ ಇರ್ತಕ್ಕಂಥದ್ದು ಪೊಲೀಸರ ಗಮನಕ್ಕೆ ಬರುತ್ತೆ. ಮತ್ತೆ ಈ ಒಂದು ಅಸ್ಥಿ ಪಂಜರವನ್ನ ಗಮನಿಸ್ತಾರೆ. ಅದು ಇವತ್ತು ಅಥವಾ ನಿನ್ನೆದು ಅಲ್ಲ, ಯಾಕಂತಂದ್ರೆ ಆ ಒಂದು ಅಲ್ಲಿ ಆ ಸನ್ನಿವೇಶ ಕ್ರೈಮ್ ಸೀನ್ ಅನ್ನ ನೋಡಿದಾಗ ಪೊಲೀಸರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇದು ಸುಮಾರು ಎರಡು ಮೂರು ವರ್ಷಗಳಷ್ಟು ಹಿಂದಿನ ಕೇಸ್ ಇರ್ಬೋದು.
ಸಂಪೂರ್ಣವಾಗಿ ಮೂಳೆಗಳು ಮಾತ್ರ ಕಾಣಸಿಗ್ತಾ ಇದ್ದಾವೆ. ಹೀಗಾಗಿ ಅಲ್ಲಿಗೆ ಎಫ್ ಎಸ್ ಎಲ್ ತಂಡವನ್ನು ಕರೆಸ್ಕೊಳ್ತಾರೆ, ಸೋಕೋ ಟೀಮನ್ನು ಕರೆಸ್ಕೊಳ್ತಾರೆ. ಪರಿಶೀಲನೆ ಮಾಡ್ತಾ ಇರ್ಬೇಕಂದ್ರೆ ಒಂದು ಟೀ ಶರ್ಟ್ ಮತ್ತೆ ಒಂದು ಜೊತೆ ಪ್ಯಾರಗನ್ ಚಪ್ಪಲಿ ಪೊಲೀಸರಿಗೆ ಕಣ್ಣಿಗೆ ಬೀಳ್ತವೆ. ಈ ರೀತಿಯಾಗಿ ಪರಿಶೀಲನೆ ಮಾಡ್ತಾ ಇರ್ಬೇಕಾದ್ರೆ ಪೊಲೀಸರ ತಲೆಗೆ ಮೊದಲು ಬರುವಂಥದ್ದು ಸಿ ಸಿ ಟಿವಿಗಳ ಪರಿಶೀಲನೆ ಮಾಡ್ಬೋದಾ, ಈ ಕಟ್ಟಡದೊಳಗಡೆ ಸುತ್ತಮುತ್ತಲ ಇರತಕ್ಕಂಥ ಸಿ ಸಿ ಟಿವಿಗಳನ್ನು ಪರಿಶೀಲನೆ ಮಾಡಿದ್ರೆ ಈ ಕಟ್ಟಡದೊಳಗಡೆ ಯಾರು ಬಂದಿದ್ದಾರೆ ಯಾರಿಲ್ಲ ಅನ್ನೋದು ಗೊತ್ತಾಗುತ್ತೆ ಅಂತೇಳಿ ಒಂದು ಯೋಚನೆ ಪೊಲೀಸರ ತಲೆಗೆ ಬರುತ್ತೆ. ಆದರೆ ಅಲ್ಲಿ ಅವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಈ ಒಂದು ಅಸ್ಥಿ ಪಂಜರವನ್ನು ನೋಡ್ತಾ ಇದ್ರೆ ಸುಮಾರು ಎರಡು ಮೂರು ವರ್ಷಗಳಷ್ಟು ಹಳೆಯದಿದೆ. ಇಲ್ಲಿ ಎರಡು ಮೂರು ವರ್ಷಗಳಷ್ಟು ಹಳೆಯದಾದಂಥ ವಿಡಿಯೋಗಳನ್ನು ಬ್ಯಾಕಪ್ ಹೊಂದಿರತಕ್ಕಂಥ ಸಿ ಸಿ ಟಿವಿಗಳು ಯಾರು ಬಳಸ್ತಾರೆ ಅನ್ನೋದು ಪೊಲೀಸರ ತಲೆಗೆ ಬರ್ತಾರೆ. ಸೊ ಆ ಲೀಡು ಇದು ಯಶಸ್ವಿ ಆಗಲ್ಲ ಅಂತೇಳಿ ಪೊಲೀಸರು ನಿರ್ಧಾರ ಮಾಡ್ತಾರೆ. ಸದ್ಯಕ್ಕೆ ಪೊಲೀಸರ ಮುಂದೆ ಇರ್ತಕ್ಕಂಥದ್ದು ಕೇವಲ ಒಂದು ಅಸ್ಥಿ ಪಂಜರ ಮಾತ್ರ, ಅದಕ್ಕೆ ಸಂಬಂಧಿಸಿದಂಥ ಯಾವುದೇ ರೀತಿಯ ಗುರುತುಗಳು ಸಿಗಲ್ಲ. ಈಗ ಪೊಲೀಸರಿಗೆ ಒಂದು ಡೌಟ್ ಆಗೋದಕ್ಕೆ ಶುರುವಾಗುತ್ತೆ. ಏನಂತಂದ್ರೆ, ಮಲಯಾಳಂನಲ್ಲಿ ಕೋಲ್ಡ್ ಕೇಸ್ ಅಂತೇಳಿ ಪೃಥ್ವಿರಾಜ್ ಸುಕುಮಾರನ್ನ ಅಭಿನಯಿಸಿದ ಕೋಲ್ಡ್ ಕೇಸ್ ಸಿನಿಮಾ ಇದೆ. ಅದರಲ್ಲೂ ಒಬ್ಬ ಮೀನುಗಾರನಿಗೆ ಇದೇ ರೀತಿ ಒಂದು ತಲೆಬುರುಡೆ ಸಿಗುತ್ತೆ, ತಲೆಬುರುಡೆ ಮಾತ್ರ ಸಿಗುವಂಥದ್ದು. ಈ ರೀತಿಯಾಗಿ ನಂತರ ಆ ಒಂದು ಸಿನಿಮಾದಲ್ಲಿ ಆ ಒಂದು ಆರೋಪಿಗಳು ಯಾರು ಅನ್ನೋದನ್ನ ಪತ್ತೆ ಮಾಡ್ತಾರೆ. ಆ ರೀತಿಯಾಗಿ ಕೊತ್ತನೂರು ಠಾಣೆ ಪೊಲೀಸರಿಗೆ ಕೇವಲ ಅಸ್ಥಿಪಂಜರ ಮಾತ್ರ ಇದೆ. ಇದರ ಇದರಲ್ಲಿ ಯಾರು ಇರ್ಬೋದು, ಯಾರು ಸತ್ತಿರ್ಬೋದು, ಯಾರಾದರೂ ಕೊಲೆ ಮಾಡಿದ್ರ, ಆತ್ಮಹತ್ಯೆ ಮಾಡ್ಕೊಂಡ್ರೆ, ಹೀಗೆ ಹತ್ತು ಹಲವು ಪ್ರಶ್ನೆಗಳನ್ನ ಮುಂದೆ ಇಟ್ಕೊಳ್ಳುವಂಥ ಕೊತ್ತನೂರು ಪೊಲೀಸರು ಸ್ಥಳಕ್ಕೆ ಎಫ್ ಎಸ್ ಎಲ್ ಮತ್ತೆ ಸೋಕೋ ಟೀಮ್ಗಳನ್ನ ಕರೆಸ್ಕೊಂಡಿರ್ಬೇಕಾದ್ರೆ ಒಂದು ಲೀಡ್ ಸಿಗುತ್ತೆ ಪೊಲೀಸರಿಗೆ. ಅದರ ಬೆನ್ನು ಬೀಳುವಂತ ಪೊಲೀಸರು ಈಗ ಪ್ರಕರಣವನ್ನ ಭೇದಿಸಿರ್ತಕ್ಕಂಥದ್ದು. ಆ ಲೀಡ್ ಏನಂತಂದ್ರೆ, ಈ ಅಸ್ಥಿ ಪಂಜರವನ್ನ ಪರಿಶೀಲನೆ ಮಾಡ್ತಾ ಇರ್ಬೇಕಾದ್ರೆ ಆ ಮೃತರಾಗಿರ್ತಕ್ಕಂಥ ವ್ಯಕ್ತಿ ಒಂದು ಆರ್ಟಿಫಿಷಿಯಲ್ ಹಲ್ಲಿನ ಸೆಟ್ಟು, ಏನು ಈ ವಯಸ್ಸಾದವರು ತಮ್ಮ ಹಲ್ಲುಗಳು ಯಾವ್ದಾದ್ರು ಬಿದ್ದೋಗಿದ್ರೆ ಅದರ ಭಾಗ ಅದನ್ನ ಪೂರ್ಣಗೊಳಿಸ್ಕೊಳ್ಳೋದಕ್ಕೋಸ್ಕರ ಹಲ್ಲಿನ ಸೆಟ್ಟನ್ನು ಬಳಸ್ತಾರೆ. ಅದು ಅಸ್ಥಿ ಪಂಜರದಲ್ಲಿ ಪತ್ತೆಯಾಗುತ್ತೆ. ಆ ಕೂಡಲೇ ಆ ಒಂದು ಹಲ್ಲಿನ ಸೆಟ್ನ ಮಾದರಿಯನ್ನು ಸಂಗ್ರಹಿಸಿ ಮತ್ತೆ ಅದರ ಮಾಡೆಲ್ ಯಾವುದು ಮತ್ತೆ ಇದು ಎಲ್ಲಿ ಚಿಕಿತ್ಸೆಗೆ ಕೊಟ್ಟಿರ್ಬೋದು ಅಂತೇಳಿ ಬೆಂಗಳೂರಿನ ಸಾಕಷ್ಟು ಆಸ್ಪತ್ರೆಗಳಿಗೆ ಈ ಒಂದು ಮಾಹಿತಿಯನ್ನು ರವಾನೆ ಮಾಡ್ತಾರೆ. ಮತ್ತೆ ಅಲ್ಲಿಂದ ವರದಿಯನ್ನು ಕೂಡ ಕೇಳ್ತಾರೆ, ನೀವು ಯಾರಿಗಾದ್ರೂ ಈ ರೀತಿಯಾಗಿ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದ್ರಾ ಇಲ್ವಾ ಅಂತೇಳಿ. ಹೀಗೆ ತನಿಖೆಯನ್ನು ತೆಗೆದುಕೊಂಡು ಹೋಗ್ತಾ ಇರಬೇಕಾದ್ರೆ ಪೊಲೀಸರಿಗೆ ಡಿ ಜೆ ಹಳ್ಳಿಯಲ್ಲಿ ಇರತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಆಸ್ಪತ್ರೆ ಏನಿದೆ ಅಲ್ಲಿಂದ ಒಂದು ಮಾಹಿತಿ ಬರುತ್ತೆ. ಇದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಒಂದರಲ್ಲಿ ನಾವು ಒಬ್ಬ ವ್ಯಕ್ತಿಗೆ ಅಳವಡಿಸಿದ್ವಿ, ಇದು ನಮ್ಮ ಆಸ್ಪತ್ರೆಯಿಂದ ವ್ಯಕ್ತಿಗೆ ಪ್ಲಾಂಟ್ ಮಾಡಿ ಕಳಿಸಿರುವಂಥ ಹಲ್ಲಿನ ಸೆಟ್ ಅನ್ನೋ ಒಂದು ಮಾಹಿತಿ ಪೊಲೀಸರಿಗೆ ತಲುಪುವಂಥದ್ದು. ಕೂಡಲೇ ಪೊಲೀಸರು ಅಲರ್ಟ್ ಆಗ್ತಾರೆ. ಜೊತೆಗೆ ಆ ಅವಧಿಯಲ್ಲಿ ಬೆಂಗಳೂರಿನ ಪೊಲೀಸ್ ಠಾಣೆಗಳಲ್ಲಿ ಯಾವೆಲ್ಲ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿದ್ವು ಇವುಗಳ ಮಾಹಿತಿಯನ್ನು ಕೂಡ ತರಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಮತ್ತೆ ಆ ಒಂದು ಮಾಹಿತಿಯನ್ನ ಪರಿಶೀಲನೆ ಮಾಡ್ತಾ ಇರಬೇಕಾದ್ರೆ ಆಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದ್ದಂಥ ಆವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿರುತ್ತೆ. ಅದರಲ್ಲಿ ಏನು ಈ ಒಂದು ಅಸ್ಥಿ ಪಂಜರದ ಪಕ್ಕ ಸಿಕ್ಕಿದ್ವು ಪ್ಯಾರಗನ್ ಚಪ್ಪಲಿ ಮತ್ತೆ ಟೀ ಶರ್ಟ್ನ ಉಲ್ಲೇಖ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಅಲ್ಲಿ ಇರ್ತಾರೆ. ಆಗ ಪೊಲೀಸರಿಗೆ ಒಂದು ಕ್ಲಾರಿಟಿ ಬರುತ್ತೆ, ಇವು ಬಹುಶಃ ಇದು ಮಿಸ್ಸಿಂಗ್ ಕಂಪ್ಲೇಂಟ್ಗೆ ಸಂಬಂಧಿಸಿದಂಥ ಮೃತದೇಹ ಇರಬೇಕು, ಅಸ್ಥಿಪಂಜರ ಇರಬೇಕು ಅಂತೇಳಿ ಒಂದು ಡಿಸೈಡ್ ಅನ್ನ ಪೊಲೀಸರು ಮಾಡ್ಕೊಳ್ತಾರೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಅವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂಥ ಈ ಒಂದು ಪ್ರಕರಣದ ದೂರುದಾರ ಯಾರಂತಂದ್ರೆ ಕಿರಣ್ ಅನ್ನೋ ವ್ಯಕ್ತಿ ದೂರನ್ನ ಕೊಟ್ಟಿರ್ತಾರೆ. ಅವರನ್ನ ಕೊತ್ತನೂರು ಪೊಲೀಸ್ ಠಾಣೆಯ ಪೊಲೀಸರು ಸಂಪರ್ಕ ಮಾಡಿ ಅವರಿಗೆ ಈ ಒಂದು ಅಸ್ಥಿಪಂಜರದ ಬಳಿ ಸಿಕ್ಕಂತಹ ವಸ್ತುಗಳನ್ನ ಮೊದಲಿಗೆ ತೋರಿಸ್ತಾರೆ. ಆ ಒಂದು ಟೀ ಶರ್ಟ್ ಮತ್ತೆ ಚಪ್ಪಲಿಯನ್ನ ಕಿರಣ್ ಇದು ನನ್ನ ತಂದೆ ಸೋಮಯ್ಯ ಅದು ಅಂತೇಳಿ ಒಪ್ಪಿಗೆಯನ್ನು ಕೊಡ್ತಾರೆ. ಮತ್ತೆ ಗುರ್ತಿಡಿತಾರೆ ಅವರು, ಇದು ಅವರೇ ಬಳಸ್ತಾ ಇದ್ದಂಥ ಟೀ ಶರ್ಟ್ ಮತ್ತೆ ಚಪ್ಪಲಿಗಳು ಅಂತೇಳಿ ಗುರ್ತಿಡಿಯುವಂಥದ್ದು. ಜೊತೆಗೆ ಆ ಏನು ಅಲ್ಲಿನ ಸೆಟ್ ಬಗ್ಗೆ ಕೇಳಿದಾಗ ಅವರೇ ಕಿರಣ್ನೇ ಖುದ್ದು ಹೇಳ್ತಾರೆ, ನಾವು ಅಂಬೇಡ್ಕರ್ ಆಸ್ಪತ್ರೆಯಲ್ಲಿ ಈ ರೀತಿಯಾಗಿ ನಮ್ಮ ತಂದೆಯವ್ರಿಗೆ ಅಲ್ಲಿನ ಸೆಟ್ಟನ್ನು ಹಾಕ್ಸಿದ್ವಿ ಅಂತ ಹೇಳಿ ಕೂಡ ಪೊಲೀಸರ ಮುಂದೆ ಹೇಳುವಂಥದ್ದು. ಅಲ್ಲಿಗೆ ಒಂದು ಬಹಳ ಸ್ಪಷ್ಟವಾದ ಚಿತ್ರಣ ಸಿಗುತ್ತೆ. ಅಲ್ಲಿದ್ದಂಥ ಅಸ್ಥಿ ಪಂಜರ ಏನು ಕಿರಣ್ ಅವರ ತಂದೆಯವರದ್ದು ಅನ್ನೋದು ಬಹಳ ಸ್ಪಷ್ಟವಾಗಿ ಪೊಲೀಸರಿಗೆ ಸದ್ಯಕ್ಕೆ ಗೊತ್ತಾಗಿರ್ತಕ್ಕಂಥದ್ದು. ಆದರೆ ಇಷ್ಟಕ್ಕೆ ಒಂದು ಪ್ರಕರಣದ ತನಿಖೆ ಮುಗಿದು ಹೋಯ್ತಾ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ಯಾಕಂತಂದ್ರೆ ಇನ್ನೂ ಪೊಲೀಸರ ಮುಂದೆ ಕೆಲವು ಪ್ರಶ್ನೆಗಳಿದಾವೆ. ಈ ಒಂದು ಅಸ್ಥಿ ಪಂಜರ ಸಿಕ್ಕಿದ್ದು ನಿಜ, ಅದು ಯಾರ್ದು ಅನ್ನೋದು ಪತ್ತೆ ಆಯಿತು. ಆದರೆ ಆತ ಅಲ್ಲಿಗೆ ಹೋಗಿ ಸತ್ತಿದ್ದು ಹೇಗೆ, ಇದು ಈಗ ಪೊಲೀಸರ ಮುಂದೆ ಇರತಕ್ಕಂಥ ಪ್ರಶ್ನೆ. ಅದರ ಭಾಗವಾಗಿ ಪೊಲೀಸರ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಒಂದು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ಬೇಕು, ಅಥವಾ ಎರಡನೇದಾಗಿ ಮನೆಯಲ್ಲಿ ಏನಾದರೂ ವೈಯಕ್ತಿಕ ಕಾರಣಗಳು ಅಥವಾ ಕೌಟುಂಬಿಕ ಕಲಹದಿಂದ ಬೇಸತ್ತು ಮನೆಯಿಂದ ಹೊರಗಡೆ ಹೋದಂತ ಅವರು ಆ ಒಂದು ಪಾಳು ಬಿದ್ದ ಕಟ್ಟಡದಲ್ಲಿ ಅಲ್ಲೇ ಮೃತರಾಗಿ ಅಲ್ಲೇ ಅಸ್ಥಿಪಂಜರ ಉಳಿದುಕೊಂಡಿರ್ಬೇಕು. ಯಾಕಂದ್ರೆ ಸೋಮಯ್ಯ ಅವ್ರಿಗೆ ಒಂದಷ್ಟು ಹಣಕಾಸಿನ ವಿಚಾರವಾಗಿ ಅವರು ತುಂಬಾ ಸ್ಥಿತಿವಂತರಾಗಿರೋದ್ರಿಂದ ಈ ಒಂದು ವಿಚಾರಕ್ಕೆ ಏನಾದರೂ ಇವರ ಕೊಲೆ ಏನಾದರೂ ಆಗಿದೆಯಾ, ಈ ಅಂಶಗಳನ್ನು ಇಟ್ಕೊಂಡು ಸದ್ಯ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ನಿಜಕ್ಕೂ ಕೊತ್ನೂರು ಪೊಲೀಸರು ಕೇವಲ ಒಂದು ಅಸ್ಥಿ ಪಂಜರವನ್ನ ಇಟ್ಕೊಂಡು ಕೇವಲ ಹತ್ತು ದಿನದಲ್ಲಿ ಒಂದು ಕ್ಲಿಷ್ಟಕರ ಅನ್ನೋ ರೀತಿಯದ್ದಂಥ ಪ್ರಕರಣವನ್ನ ಭೇದಿಸಿರ್ತಕ್ಕಂಥದ್ದು ನಿಜಕ್ಕೂ ಕರ್ನಾಟಕ ಪೊಲೀಸ್, ಅದರಲ್ಲೂ ಬೆಂಗಳೂರು ಪೊಲೀಸ್ ವೈಜ್ಞಾನಿಕತೆಯನ್ನ ತಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಎಷ್ಟರ ಮಟ್ಟಿಗೆ ಬಳಸಿಕೊಂಡು ಈ ರೀತಿಯ ಪ್ರಕರಣಗಳನ್ನ ಭೇದಿಸ್ತಾರೆ ಅನ್ನೋದನ್ನ ಇಡೀ ಜಗತ್ತಿಗೆ ಹೇಳುವಂತೆ ಈ ಒಂದು ತನಿಖೆಯನ್ನು ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಇದೇ ರೀತಿ ಪೊಲೀಸರು ತಮ್ಮ ಪ್ರಕರಣಗಳಲ್ಲಿ ತನಿಖೆಯನ್ನು ಮುಂದುವರಿಸಲಿ ಮತ್ತೆ ಈ ತರ ಕ್ಲಿಷ್ಟಕರವಾದಂಥ ಪ್ರಕರಣಗಳು ಕೂಡ ಬಗೆಹರಿಲಿ ಅನ್ನೋದು ನಮ್ಮ ಎಲ್ಲರ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ ಈ ಕೂಡಲೇ Newsbit dot live ಅನ್ನ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸುದ್ದಿಗಳಿಗೆ ನೋಡ್ತಾ ಇರಿ Newsbit dot live.